ಹುಕ್ಕೇರಿ ಸುದ್ದಿ. ಕೋಳಿ ಬೆಸ್ತ ಸಮಾಜದ ವತಿಯಿಂದ ಜಿಲ್ಲಾ ಮಟ್ಟದ ಮಹಿಳಾ ಸಮಾವೇಶ ಶ್ರೀ ದಿಲೀಪ್ ಕುರುಂದ್ವಾಡೆ ಇವರ ನೇತೃತ್ವದಲ್ಲಿ S S convention hall, Sankeshwar road, ಹುಕ್ಕೇರಿಯಲ್ಲಿ ಬೆಳಗಾವಿ ಜಿಲ್ಲಾ ಕೋಳಿ ಬೆಸ್ತ ಸಮಾಜದ ವತಿಯಿಂದ ಜಿಲ್ಲಾ ಮಟ್ಟದ ಮಹಿಳಾ ಸಮಾವೇಶ ಹಾಗೂ ನೂತನ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸಂಸದೆಯಾಗಿ ಆಯ್ಕೆಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸನ್ಮಾನ ಮಾಡಲಾಯಿತು. ಪ್ರಿಯಾಂಕಾ ಜಾರಕಿಹೊಳಿ ಇವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿ, ಕೋಳಿ ಬೆಸ್ತ ಸಮಾಜವನ್ನ ಎಸ್ಟಿ ಮೀಸಲಾತಿಗೆ ಒಳಪಡಿಸುವಲ್ಲಿ ಶ್ರಮವಹಿಸುತ್ತೇನೆ ಎಂದು ಭರವಸೆಯ ಮಾತನ್ನು ಸಹ ಹೇಳಿದರು. ಹಾಗೂ ಹುಕ್ಕೇರಿ ತಾಲೂಕಿನ ಕೋಳಿ ಬೆಸ್ತ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ಕೋಳಿ ಬೆಸ್ತ ಸಮಾಜ ಸಂಘದ ತಾಲೂಕಾ ಅಧ್ಯಕ್ಷರಾದ ಶ್ರೀ ಕಿಶೋರ್ ಶಿರ್ಗೆ, ಕೋಳಿ ಬೆಸ್ತ ಸಮಾಜದ ಜಿಲ್ಲಾ ಸಂಘದ ಸದಸ್ಯರಾದ ಶ್ರೀ ಬಸವರಾಜ್ ಕುರುಂದ್ವಾಡೆ ಹಾಗೂ ಸಹ ಕಾರ್ಯದರ್ಶಿಯಾದ ಶ್ರೀ ಭರಮಣ್ಣ ಬಸಪ್ಪ ಅಮೀನ್ಬಾವಿ ಮತ್ತು ಸಮಾಜದ ಮುಖಂಡರಾದ ಶ್ರೀ ಜೀವನ್ ಕಿಶೋರ್ ಶಿರ್ಗೆ, ಶ್ರೀ ಮಹಾದೇವ್ ಗೋನಿ, ಶ್ರೀ ರಂಗನಾಥ್ ಭಾರ್ಕೇರ್, ಶ್ರೀ ಶಿವರಾಜ್ ಕೋಳಿ ಇತ್ಯಾದಿಯವರು ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Bureau report Gangadhar Shiragavi, G S five T V Kannada news, Hukkeri.
ಹೋದರೆ ಕೂಡ ಒಬ್ಬರ ಒಬ್ಬರು ಭಾರತೀಯ ಸೇನೆಯಲ್ಲಾಯಿತು, ಗ್ರಾಮ ಪಂಚಾಯಿತಿಗಳಲ್ಲಾಯಿತು. ಹಾಗೆಯೇ ಇವತ್ತು ನಮ್ಮ ಪ್ರೆಸಿಡೆಂಟ್ ಆಗಿರುವ ದ್ರೌಪದಿ ಮುರ್ಮು ಮೇಡಮ್ ಅವರು ಕೂಡ ಒಬ್ಬ ಮಹಿಳೆ ಆಗಿದ್ದಾರೆ. ಸಾಕಷ್ಟು ಮಹಿಳೆಯರು ಕೂಡ ನನಗೆ ಭಾಳ ಇನ್ಸ್ಪಿರೇಷನ್ ಆಗಿದ್ದಾರೆ. ಇಂದಿರಾ ಗಾಂಧಿ ಮೇಡಮ್ ಅವರಾಗಿರ್ಬೋದು, ಆ, ಜಯಲಲಿತಾ ಮೇಡಮ್ ಆಗಿರ್ಬೋದು, ಸಾಕಷ್ಟು ಇರ್ರೆಸ್ಪೆಕ್ಟಿವ್ ಆಫ್ the party ಎಲ್ಲರೂ ಒಬ್ರಿಗೊಬ್ರು ಇನ್ಸ್ಪಿರೇಷನ್ ಆಗೇ ಆಗಿರ್ತಾರೆ.
ಗಣಪತಿಗೆ ಬಳಕದೇವಿ ಶ್ರೀ ಶಾರದೆಗೆ ಇವರ ಕೃಪೆ ಇರಲಿ, ನಮಗೆ ಕಬೀರ ಇವರ ಕೃಪೆ ಇರಲಿ. ಪ್ರಥಮದಲ್ಲಿ ಕುಲದೇವತೆಯಾದ ಗಂಗಾ ಪರಮೇಶ್ವರನ ಮನದಲ್ಲಿ ಮಂಡಿಸಿಕೊಂಡು ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯರ ಪಾದಗಳಿಗೆ ಪಡಮಟ್ಟು ವಿಶೇಷವಾಗಿ ಬಂದಿರತಕ್ಕಂಥ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಮತ್ತೊಮ್ಮೆ ಸ್ವಾಗತ ಬಯಸ್ತೀನಿ. ತಾವು ಜೋರಾದ ಚಪ್ಪಾಳೆ ಬಾರಿಸ್ಬೇಕು. ಅಲ್ಲಿ ಸಿ ಸಿ ಟಿ ವಿ ಇದ್ರೆ ಯಾರು ಚಪ್ಪಾಳೆ ಬಾರಿಸಂಗಿಲ್ಲ, ನಮಗೆ ಗೊತ್ತಾಗೈತೆ. ಬಹಳ ದಿನಗಳ.